ಬೇಟೆ ದಿನಾಲು ಬೇಟೆ, ಕೈ ತಪ್ಪಿದರೆ ಬೇಟೆಗಾರನಿಗೆ ಎಲ್ಲಿಲ್ಲದ ಬೇಸರ. ಆದರೆ ಈ ವಿಶ್ವನಿಗೆ ಬೇಸರ ಮಾತೇ ಇಲ್ಲ. ಬೇಟೆ ಸಿಕ್ಕಾಗಲೂ ಒಂದೇ ಮನಸ್ಸು, ಬೇಟೆ ಕೈ ಜಾರಿದರೂ ಒಂದೇ ಮನಸ್ಸು. ಏಕೆಂದರೆ ಕೈ ಜಾರಿದ ಬೇಟೆಯನ್ನು ಕ್ರಮವಾಗಿ ಹತೋಟಿಗೆ ತರುವುದೇ ಈ ವಿಶ್ವನ ಸ್ಪೆಷಾಲಿಟಿ. ಲಕ್ಷ್ಮಿ, ಲಕ್ಷ್ಮಿ,
ಯಾರು ನನ್ನ ಹೆಸರು ಕರೆದಿರಲ್ಲ?
ನಾನು ಲಕ್ಷ್ಮಿ, ನನ್ನ ಗುರುತು ಸಿಗಲಿಲ್ಲವೇ?
ಓಹೋ, ನೀವಾ ಶ್ರೀಮಂತ ರಮ್ಯರಾಜನ ತಮ್ಮ ಶಶಿ ಅಂತ?
ಹೌದು ಲಕ್ಷ್ಮಿ, ಅದೇ ವಿಶ್ವ.
ಸರಿ, ಈಗ ನನ್ನ ಹತ್ರ ಏನು ಮಾತಾಡಬೇಕು ಅದನ್ನಾದ್ರೂ ಹೇಳಿ.
ಲಕ್ಷ್ಮಿ, ತುಂಬಾ ದಿನದಿಂದ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಅದಕ್ಕೆ ಈ ಬಾಯಾರದ ಪ್ರೇಮಿಗೆ ನಿನ್ನ ಪ್ರೀತಿಯನ್ನು ಉಳಿಸಿ ಬಾಯಾರಿಕೆ ತೀರಿಸುವ ಲಕ್ಷ್ಮಿ.
ಕ್ಷಮಿಸು ವಿಶ್ವ, ನಾನು ಈಗಾಗಲೇ ಒಬ್ಬರಿಗೆ ಮನಸ್ಸು ಕೊಟ್ಟಿದ್ದೇನೆ. ದಯವಿಟ್ಟು ನನ್ನ ಮೇಲಿಟ್ಟಿದ ಪ್ರೀತಿಯನ್ನು ನೀನು ಮರೆತು ಬಿಡು.
ಹಾಗೆಂದರೆ ಹೇಗೆ ಲಕ್ಷ್ಮಿ? ನನ್ನ ಕನಸು ಮನಸ್ಸಿನಲ್ಲಿ ನೀನೇ ತುಂಬಿರುವಾಗ ಅದೇಗ ಮರೆಯಲಿ? ದಯವಿಟ್ಟು ನೀನು ಪ್ರೀತಿಸಿದ ಹುಡುಗನನ್ನು ಮರೆತು ನನ್ನನ್ನು ಪ್ರೀತಿ ಮಾಡು.
ಶಶಿ, ಅದು ಹೇಗೆ ಸಾಧ್ಯ? ನನ್ನ ಮನಸ್ಸು ಕೊಡೋದು ಒಬ್ಬರಿಗೆ. ಪ್ಲೀಸ್ ಅದನ್ನು ಅರ್ಥ ಮಾಡಿಕೊಂಡು ಸುಮ್ಮನೆ ದಾರಿಗೆ ನಾನು ಹೋಗಬೇಕು.
ನೋಡು ಲಕ್ಷ್ಮಿ, ನನಗೆ ಬೇಕಾಗಿರುವುದನ್ನು ನನ್ನ ದಾಸು ಬಗ್ಗೆ ಮಾತ್ರ ನನಗೆ ಗೊತ್ತು. ಅದು ಬೇರೆಯವರು ಪಾಲಾಗಲು ನಾನು ಬಿಡುವುದಿಲ್ಲ.
ಬಿಡು ನಿನ್ನ ಕೈನ. ಕರುಣೆಯಿಂದ ಹೇಳ್ದೆ ನಿನಗೆ ಕೈ ಮೇಲೆ ಬರ್ತಾ ಇಲ್ಲಲ್ಲ, ಅಷ್ಟಕ್ಕೂ ಮೀರಿ ಮೈ ಮೇಲೆ ಏರಿ ಬರ್ತಾ ಇದ್ದಿಲ್ಲ. ನಿಮ್ಮಂತ ರಾಕ್ಷಸರಿಗೆ ಗೊತ್ತು ಪ್ರೀತಿ ಅರ್ಥ.
ಮುಚ್ಚು ಬಾಯಿ ತುಚ್ಚ ಹೆಣ್ಣೆ. ಪ್ರೀತಿ ಅಂದರೆ ನನಗೇನು ಗೊತ್ತೆಂದು ಹೇಳ್ತಿರುವಲ್ಲ, ನಿನಗೇನು ಗೊತ್ತು? ಪ್ರೀತಿ ಹೆಸರು ಹೇಳಿ ಹುಡುಗರ ತಲೆ ಕೆಡಿಸಿ ಮನೆ ಬಿಡುವ ನಿಮ್ಮಂತ ಹುಡುಗರು ನನಗೇನು ಗೊತ್ತೆಂದೆನುವೆಯ? ಪ್ರೀತಿ ಮಾಡಿ ಚಪಲ ತೀರಿಸಿಕೊಂಡು ಮತ್ತೊಬ್ಬನ ಕೈ ಇಡುವ ನಿಮ್ಮಂತ ಹುಡುಗರು ನನಗೇನು ಗೊತ್ತೆಂದೆನ್ವೆಯ?
ವಿಶ್ವ, ಬಾಯಿ.
ಹೀಗೆ ಮಾತನಾಡು ಅಂತ ಹೆಣ್ಣಿಗೆ ಸಾಲದಾಗಿ ಸೇರಿದವರು ನಾನಲ್ಲ. ಅಲ್ಲ, ಆ ಹೆಣ್ಣು ಹೀಗೆ ಈ ಹೆಣ್ಣು ಹೀಗೆ ಅಂತ ಹೇಳ್ತಾ ಇದೆಯಲ್ಲ, ನಾನೊಬ್ಬರು ಪ್ರೀತಿಸಿದೆ ಅಂತ ಹೇಳಿದ್ರು ನನ್ನನ್ನೇ ಪ್ರೀತಿಸು ಅಂತ ಹೇಳ್ತಾ ಇದೆಯಲ್ಲ, ನೀನೇನು ಎಂತ ಹೊಲಸು ಗಂಡಸರಿಬೇಕು?
ಹೊಲಸು ಗಂಡಸು. ಲಕ್ಷ್ಮಿ, ನನಗೆ ಬೇಕಾಗಿರೋದು ನೀನು. ಅದಕ್ಕೆ ನಾ ಹೇಳಿದೆ ನೀನು ನನ್ನ ಪ್ರೀತಿಸೆಂದು. ನಾನು ಹೇಳಿದಾಗ ಕೇಳ್ತಿದ್ದರೆ ಬಿಚ್ಚಬೇಕಾಗುತ್ತದೆ ನಿನ್ನ ಮೈ ಮೇಲಿರುವ ಬಟ್ಟೆಯನ್ನು.
ಬಟ್ಟೆಗೆ ಕೈ ಹಾಕಿ ನೋಡು, ಬಟ್ಟೆಗೆ ಕೈ ಹಾಕಿದ ಕೈಯನ್ನು ಕತ್ತರಿಸುತ್ತಾರೆ ಈ ಸೀತಾ. ನೋಡು, ಸುಮ್ಮನೆ ಮರ್ಯಾದೆ ಹೇಳ್ತಾ ಇದೆ, ಹೊರಟು ಹೋಗು ಇಲ್ಲಿಂದ.
ಏ ಹಾಗರದ ಎಣ್ಣೆ ಎಣ್ಣೆಂದು ತಿಳಿದು ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಬಾಲ ಬಿಚ್ಚಿ ಮಾತನಾಡುವ ಸುನಾಲಿ. ಹತ್ತಿರುವ ಈ ಮಬ್ಬು ಕತ್ತಲಲ್ಲಿ ಹೆಬ್ಬಾವಿ ಕಾಣುವ ಸಣ್ಣ ಅಬ್ಬಿಯಂತೆ ನೀನೀಗ ನನ್ನ ಕೈಗೆ ಸಿಕ್ಕಿರುವಾಗ ನನ್ನ ಕಾಮದ ಕೆರೆ ಒಡೆದು ಹರಿದು ಬರುವ ನೀರಿನ ರಭಸಕ್ಕೆ ನೀ ತೇಲಾಡುವುದಂತ ಖಂಡಿತ.
ಬಿಡು. ನಿನ್ನಂತ ವಿಷ ಸರ್ಪದ ಜೊತೆ ಮಾತನಾಡೋದಕ್ಕೆ ನನಗೆ ಸಮಯ ಇಲ್ಲ.
ಲಕ್ಷ್ಮಿ,
ಏಯ್, ನಿನ್ನ ತೋಳ ತೆಕ್ಕೆಯಲ್ಲಿ ಬೀಳುತ್ತಾರೆ ಅಂತ ತಿಳಿದುಕೊಂಡ್ಯಾ? ಅದು ಎಂದಿಗೂ ಸಾಧ್ಯವಾಗದ ಮಾತು.
ಸಾಧ್ಯವಿದೆ ಲಕ್ಷ್ಮಿ, ಸಾಧ್ಯವಿದೆ. ಏಕೆಂದರೆ ಅಸಾಧ್ಯೆಂಬ ಮಾತೇ ನನ್ನ ಜೀವನದಲ್ಲಿ ಬಂದಿಲ್ಲ, ಮುಂದೆ ಬರುವುದೂ ಇಲ್ಲ. ನೋಡು, ಕೊನೆಯದಾಗಿ ಹೇಳ್ತೇನೆ, ಸುಮ್ಮನೆ ನಿನ್ನ ಪ್ರೀತಿ ಒಪ್ಪಿಗೆ ಹಾಕಿ ಸುಖದ ಸಂಪತ್ತಿನಲ್ಲಿ ತೇಲಾಡು.
ನೋಡು ವಿಶ್ವ, ಸುಖ ಸಿಗುತ್ತದೆ ಎಂದು ಪ್ರೀತಿಸುವ ವಂಚನೆ ಮಾಡಿ ನಾನು ನಿನ್ನ ಪ್ರೀತಿ ಮಾಡ್ತೇನೆ ಅಂತ ಹೇಳ್ತಾ ಇದೆಯಲ್ಲ, ಅದು ಹೇಗೆ ಸಾಧ್ಯ? ಲೇ ಬುದ್ಧಿಗೇಡಿ, ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಕೇಳು. ಬಂದ ದಾರಿಗೆ ಸುಂಕ ಇಲ್ಲಿ ಎಂದು ಸುಮ್ಮನೆ ಇಲ್ಲಿಂದ ಹೊರಟು ಹೋಗು, ಸುಮ್ಮನೆ ದಾರಿ ಬಿಡು.
ಸುಂಕ ಇಲ್ಲ, ಸುಂಕವಿಲ್ಲ ಎಂದು ತಿಳಿದು ಹಾಗೆ ಕಾಲು ಕೀಳುವ ಕುರುಬ ನಾನಲ್ಲ ಲಕ್ಷ್ಮಿ. ಬಂದ ದಾರಿಗೆ ಸುಂಕವಿಲ್ಲ ಅಂತ ಹೇಳಿದೆಯಲ್ಲ, ಏಕೆ ಇಲ್ಲ? ಸುಂಕವಿಲ್ಲದೆ ನಿನ್ನಂತ ಸುರ ಸುಂದರಿಯನ್ನು ಸಹವಾಸ ಮಾಡುವನಲ್ಲ ಈ ವಿಶ್ವಕುಮಾರ್. ನೋಡು ಲಕ್ಷ್ಮಿ, ನೀನು ಹೋಗುವ ಮುನ್ನ ಕೆಲವು ಕಿವಿ ಮಾತ್ರ ನೀನು ಹೇಳ್ತೀನಿ ಕೇಳು.
ನಿನ್ನಂತ ವಿಶ್ವಸರ್ಪದ ಜೊತೆ ಮಾತನಾಡಲು ನನಗೆ ಸಮಯ ಇಲ್ಲ.
ಸಮಯ ಸಮಯ ತನ್ನಿಂದ ತಾನಾಗಿ ಯಾವತ್ತು ಒದಗಿ ಬರೋದಿಲ್ಲ ಲಕ್ಷ್ಮಿ. ಮೈ ತುಂಬ ತೂತುಗಳನ್ನು ಮಾಡಿಕೊಂಡು ಕೈ ಹಿಡಿದವನಿಂದ ಒಡವೆಗಳನ್ನು ಕೊಡಿಸಲಾಗದಿದ್ದಾಗ ನಮ್ಮಂತವರ ಸಾವಾಸ ಬೆಳೆಸಿ ಬಂಗಾರದ ಆಭರಣ ಮಾಡಿಸಿಕೊಂಡು ಅದಕ್ಕೆ ಪುಕ್ಕಟ್ಟೆಯಾಗಿ ಶೀಲವನ್ನು ಕೊಡುವಾಗ ನಿಮ್ಮಂತವರಿಗೆ ಸಮಯ ಏಕೆ ಬೇಕು?
ಬಾಯಿ ಮುಚ್ಚೋ ರಾಕ್ಷಸ. ಈ ವಿಷಯನ ನನ್ನ ರಣಧೀರಿಗೆ ಏನಾದ್ರೂ ಗೊತ್ತಾದ್ರೆ ಈ ನಿನ್ನ ದೇಹವನ್ನು ತುಂಡು ತುಂಡಗೆ ಕತ್ತರಿಸಿ ಹತ್ತು ಕೈಗೆ ಎತ್ತುತ್ತಾರೆ, ಎಚ್ಚರ. ನೋಡು, ಕೊನೆಯದಾಗಿ ಒಂದೇ ಒಂದು ಮಾತು ಹೇಳ್ತೇನೆ, ಗಮನಿಟ್ಟು ಕೇಳು. ನನ್ನ ಪ್ರೀತಿಸಿದವನ ಜೊತೆ ಅವನ ಕೈಯಿಂದ ತಾಳಿ ಕಟ್ಟಿಸಿಕೊಂಡು ಈ ಸಮಾಜದಲ್ಲಿ ನಾನು ಗೆದ್ದೇ ಗೆಲ್ತೀನಿ. ನೋಡ್ತಾ ಇರು. ಬರ್ತೀನಿ ಪಾಪಿ.
ಹೋಗು. ಪ್ರಪಂಚವನ್ನು ಸೃಷ್ಟಿಸಿದ ಆ ಬ್ರಹ್ಮ ಈ ವಿಶ್ವನಿಗೆ ಬಿಡಿ ಪ್ರಪಂಚಕ್ಕೆ ಇನ್ನೊಂದು ಹೆಸರಿಟ್ಟವ ವಿಶ್ವ ಎಂದು. ಅಂತ ಬ್ರಹ್ಮನ ಎದುರು ಪ್ರಪಂಚಕ್ಕೆ ಇನ್ನೊಂದು ಹೆಸರಿಟ್ಟಿರುವಾಗ ಏಕಚಿತ್ ಹೆಣ್ಣಾದ ನೀನು ನನ್ನ ತಾಯಿ ಸವತಿ ಮಗನ ಕೈಯಲ್ಲಿ ತಾಳಿ ಕಟ್ಟಿಸಿಕೊಳ್ಳಲು ಹೊರಟಿರುವೆಯಲ್ಲ, ಹೋಗು. ಮುಂದೊಂದು ದಿನ ನಿನ್ನ ಗಂಡನಿ ಚಟ್ಟ ಕಟ್ಟಿ ಚಿತ್ತ ಏರಿಸಿ ರಂಡೆಯಾದ ನಿನ್ನನ್ನು ನನ್ನ ದಾಸಿಯಾಗಿಟ್ಟುಕೊಳ್ಳುತ್ತಿದ್ದರೆ ನನ್ನ ಹೆಸರು ವಿಶ್ವನೇ ಅಲ್ಲ. ಈ ವಿಶ್ವ ಆಡಿದರೆ ಮಾತು ಲಕ್ಷ್ಮಿ ಬಾಳ ಜಾರಿ ಬಿತ್ತು.